ಸಮಾಜ ಸೇವೆ ಉಸಿರು ನಿಂತ ಮೇಲೂ ಹೆಸರು ಉಳಿಯಲು ಕಾರಣವಾಗುತ್ತದೆ. ಅನಂತಮೂರ್ತಿ ಹೆಗಡೆ. ಪುನೀತ್ ರಾಜ್ಕುಮಾರ್ ಅವರು ಮರಣ ಹೊಂದಿದ ನಂತರ ಅವರು ಸಮಾಜಕ್ಕೆ ನೀಡಿದ ಸೇವೆ ನೋಡಿ ಸಮಾಜ ಸೇವೆಯ ಮೂಲಕ ಉಸಿರು ನಿಂತ ಮೇಲೂ ಹೆಸರು ಉಳಿಯಲು ಕಾರಣವಾಗುತ್ತದೆ ಎಂಬುದನ್ನು ಮನಗಂಡು ಸಮಾಜ ಸೇವೆಗೆ ಮುಂದಾದೆ ಎಂದು ಶಿರಸಿಯ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಅವರು ಯಲ್ಲಾಪುರದಲ್ಲಿ ಹೇಳಿದರು.
ಎಷ್ಟೋ ಸಂದರ್ಭದಲ್ಲಿ ಆ ಲೆಕ್ಕದಲ್ಲಿ ನೀವು ಗ್ರೇಟ್ ಇದ್ದೀರಿ. ನೀವು 2-3 ತಿಂಗಳು ಆದರೂ ಕೂಡ ಮರೀದೆ ಇವತ್ತು ನಮ್ಮನ್ನು ಕರೆದು ಒಂದು ನೆನೆಸ್ಕೊಳ್ಳುವಂಥ ಕೆಲಸ ಮಾಡಿದ್ದೀರಿ. ಎಷ್ಟು ಜನ ಏನಾಗ್ತದೆ, ಕೆಲಸ ಮುಗಿದ ಮೇಲೆ ಮರೆತು ಹೋಗುವಂಥ ಕೆಲಸ ಮಾಡ್ತಾರೆ. ಆ ಲೆಕ್ಕದಲ್ಲಿ ನಿಮಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನೆನೆಸ್ಕೊಂಡಿದ್ದೀರಲ್ಲ ಅಂತೇಳಿ ಒಂದು ವಿಚಾರ. ಎರಡನೇದು ಅಂತಂದರೆ, ಪ್ರಸಾದ್ ಅವ್ರು ಹೇಳಿದ್ರು, ದೊಡ್ಡ ಮಾತು ಹೇಳಿದ್ರು, ಹಲವಾರು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಯಾರ್ಯಾರು ಅಂತೇಳಿ. ಅದೇನಿಲ್ಲ, ನಾವು ಮೊದಲು ಮನುಷ್ಯ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, ಮನುಷ್ಯನಿಗೆ ಎಷ್ಟು ಇದ್ರೂ ಕೂಡ ಸಾಕು ಅನ್ನುವಂತಹ ಭಾವನೆ ಇರೋದಿಲ್ಲ. ಇನ್ನೂ ಬೇಕು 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 ಅನ್ನುವಂತಹ ಭಾವನೆನೇ ಯಾವತ್ತೂ ಇರ್ತದೆ. ಯಾವತ್ತು ಮನುಷ್ಯನಿಗೆ ಸಾಕು ಅನ್ನುವಂತಹ ತೃಪ್ತಿ ಭಾವನೆ ಬರ್ತದೆಯೋ ಅವನಿಗೆ ಅವನ ಜೀವನ ಅನ್ನುವಂಥದ್ದು ಅರ್ಥ ಬರ್ತದೆ ಮತ್ತು ಪರಿಪೂರ್ಣ ಆಗ್ತದೆ. ನನಗಿದು ನಿಜಕ್ಕೂ ಕೂಡ ಅರ್ಥ ಆಗಿದ್ದು ಯಾವಾಗ ಅಂತಂದರೆ, ಪುನೀತ್ ರಾಜ್ಕುಮಾರ್ ಅವರ ಮರಣದ ನಂತರ. ನಮ್ಗೆ ಗೊತ್ತಿರಲಿಲ್ಲ ಅವ್ರು ಅಷ್ಟೊಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಅವ್ರ ಮರಣ ಆದಮೇಲೆ ಒಬ್ಬ ಫಿಲ್ಮ್ ಸ್ಟಾರ್ ಆಗಿ, ಈ ರಾಜ್ಕುಮಾರ್ ಮಗ ಅಂತಂದರೆ ಎಷ್ಟು ವೈಭವದಲ್ಲಿದ್ದರು ಅವರು ಅಲ್ವಾ, ಅಂಥ ದೊಡ್ಡ ಮನೆ, ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಅವ್ರಿಗೆ ಒಳ್ಳೆ ಹೆಸರು ಇವೆಲ್ಲವೂ ಇತ್ತು. ಆದರೂ ಒಂದು ಕಡೆ ಅವರು ತಮ್ಮದು ಕೈಲಾದಂತಹ ಒಂದು ಸೇವೆಯನ್ನು ಮಾಡ್ತಾಯಿದ್ರು. ಕೊನೆಗೆ ಅವ್ರು ಸತ್ತು 3-4 ವರ್ಷ ಆದರೂ ಕೂಡ ಅಲ್ಲಿ ಕ್ಯೂ ಇತ್ತು ಅವರ ಸಮಾಧಿ ಹತ್ರ. ಇವತ್ತಿಗೂ ಕೂಡ ಅವರ ಪುಣ್ಯತಿಥಿಗಳು ಬಂದಾಗ, ಸಂಡೇ ಬಂದಾಗ ಇವತ್ತಿಗೂ ಅಲ್ಲಿ ರಾಜ್ಕುಮಾರ್ ಸಮಾಧಿ ಪಕ್ಕ ಪುನೀತ್ ರಾಜ್ಕುಮಾರ್ ಸಮಾಧಿ, ಅಲ್ಲೂ ಇವತ್ತಿಗೂ ಕ್ಯೂ ಇರುತ್ತದೆ. ನಮ್ಮ ಉಸಿರು ನಿಂತ ಮೇಲೂ ಹೆಸರಿರಬೇಕು ಅಂತಂದರೆ ನಾವು ಕೈಲಾದಂತಹ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಮಾತ್ರ ನಾಲ್ಕು ಜನ ಸ್ಮರಿಸ್ತಾರೆ. ಇಲ್ಲಾಂದ್ರೆ ಯಾವತ್ತೂ ಕೂಡ ಯಾರನ್ನು ಕೂಡ ಹೇಳುವಂಥದ್ದು ಇರೋದಿಲ್ಲ. ಮತ್ತು ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೇನೆ, ಮನುಷ್ಯನ ಜೀವನ ಅನ್ನುವಂಥದ್ದು ನಶ್ವರ ಅಂಥೇಳಿ, ಹೌದಾ? ಈಗ
ತಮ್ಮ ಟ್ರಸ್ಟ್ ವತಿಯಿಂದ ತಾಲೂಕಿನ ಕಿರವತ್ತಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ನೀಡಿದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೂರದಿಂದ ಆಯಾಸಗೊಂಡು ಹೊನ್ನಾವರಕ್ಕೆ ಬಂದಿದ್ದೀರಾ? ಪ್ರಯಾಣದಿಂದ ಸುಸ್ತಾಗಿದ್ದೀರಾ? ಹಾಗಾದ್ರೆ ತಡವಿನ್ನೇಕೆ? ವಿಶ್ರಾಂತಿ ಪಡೆಯಲು ಆರಾಮದಾಯಕ ಹಾಗೂ ನೆಮ್ಮದಿಯಿಂದ ಪ್ರತಿ ಗ್ರಾಹಕರ ಮನಗೆದ್ದ ಶುಚಿತ್ವ ಹಾಗೂ ಗ್ರಾಹಕರಿಗೆ ಸೇವೆ ಒದಗಿಸುವಲ್ಲಿ ಹೆಸರುವಾಸಿಯಾದ ಸಾಯಿ ಹೋಮ್ ಸ್ಟೇಗೆ ಬನ್ನಿ. ಹೌದು, ಮನೆಯ ಅನುಭವ ನೀಡುವ ಎಲ್ಲ ವ್ಯವಸ್ಥೆಗಳಿಂದ ಸನ್ನದ್ಧವಾದ ಶುಚಿತ್ವದಿಂದ ಕೂಡಿದ 4 ಎಸಿ ಡಬಲ್ ಬೆಡ್ರೂಮ್ಗಳು ಹಾಗೂ 2 ನಾನ್ ಎಸಿ ರೂಮ್ಗಳಲ್ಲಿ ಒಂದು ಡಬಲ್ ಬೆಡ್ರೂಮ್, ಇನ್ನೊಂದು ರೂಮ್ನಲ್ಲಿ 2 ಕುಟುಂಬಗಳು ಆರಾಮದಾಯಕವಾಗಿ ಉಳಿಯಲು ವ್ಯವಸ್ಥೆ ಹೊಂದಿದೆ ಸಾಯಿ ಹೋಮ್ ಸ್ಟೇ.
ಇದು ಹೊನ್ನಾವರ ತಾಲೂಕಿನ ಕರ್ಕಿಮಠದ ಹತ್ತಿರದ ಬಲಗಡೆ ಇರುವ ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ ಇದೆ. ರಾಜ್ಯ ಹೊರ ರಾಜ್ಯಗಳ ಗ್ರಾಹಕರಿಂದ ಈಗಾಗಲೇ ಮನ್ನಣೆ ಗಳಿಸಿರುವ ಸಾಯಿ ಹೋಮ್ ಸ್ಟೇಗೆ ಒಮ್ಮೆ ಭೇಟಿ ಕೊಡಿ. ಪ್ರಯಾಣದಿಂದ ಬಳಲಿದ ನೀವು ಆರಾಮದಾಯಕವಾಗಿ ದಿನ ಕಳೆಯಿರಿ. ಬನ್ನಿ, ಹಾಗಾದ್ರೆ ತಡವಿನ್ನೇಕೆ? ನೀವು ಸಂಪರ್ಕಿಸಬೇಕಾದ ವಿಳಾಸ: ಸಾಯಿ ಹೋಮ್ ಸ್ಟೇ, ಹೊನ್ನಾವರದ ಕರ್ಕಿ ಮಠದ ಹತ್ತಿರ, ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ. ಮೊಬೈಲ್ ಸಂಖ್ಯೆ 7892636639. ಆರಾಮದಾಯಕವಾಗಿ ಉಳಿಯಿರಿ, ಮತ್ತೊಮ್ಮೆ ಇಲ್ಲಿಗೆ ಬರುವಿರೆಂದು ಖುಷಿಯಿಂದ ತೆರಳಿರಿ.